మాట్లాడిపిస్తాను. అలా డాక్టర్ మాట్లాడి ఈ ఏరియాలో ఒక ముగ్గురు నలుగురు హార్ట్ చెకప్, ఒక వెహికల్ వేసేద్దాము.
ಹ್ಞೂ ಹ್ಞೂ ಹ್ಞೂ
ఒక వెహికల్ వేసి ఎవరికి ఒక హార్ట్ ప్రాబ్లం ఉందో ఒక వెహికల్ వేస్తాను. నేనే బెంగళూరు పంపించే జ చూపించుకొని సాయంకాలం తోడుకొద్దాం.
ಸರಿ ಸರ್.
బి ఎన్ ఆర్ ಈಗ ಒಂದು ಅಣ್ಣನ ಮಾತಾಡ್ಬಿಟ್ಟು ಒಂದು ಕಾರ್ ಅರೇಂಜ್ ಮಾಡಿಬಿಡಿ. ಇದು ಫಾಲೋ ಅಪ್ ಭಟ್ರೆ ಬಿ ಎನ್ ಆರ್ ದಯವಿಟ್ಟು ಇಮಿಡಿಯೇಟಾಗಿ ನೋಟ್ ಮಾಡ್ಕೊಳ್ಳಿ ಸರ್. ನಾ ಮಾತಾಡಿ ಒಂದು ಚೆಕಪ್ ಕಳಿಸ್ಕೊಳ್ಳೋಣ. ಚೆಕಪ್ ಮಾಡಿಸಿ ಮೆಡಿಕೇಷನ್ ಎಲ್ಲ ಬಿ ಪಿ ಎಲ್ಲ ಕಂಟ್ರೋಲ್ ಇದೆಯಮ್ಮ?
ನಮಸ್ತೆ ಚಿಕ್ಕಬಳ್ಳಾಪುರ. ಮನೆ ಮನೆಗೆ ಭೇಟಿ ಕಾರ್ಯಕ್ರಮ ನಮ್ಮ ಪ್ರದೀಪ್ ಅಣ್ಣ ಅವರು, ಎಮ್ ಎಲ್ ಎ ಅವರು ಏನು ಆ, ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಇವತ್ತು ಹಾರ್ಟ್ ಪೇಷಂಟ್ಸು ಕೆಲವರೆಲ್ಲ ಮನೆ ಮನೆಗೆ ಭೇಟಿ ಮಾಡಿದಾಗ ಹಾರ್ಟ್ ಪೇಷಂಟ್ಸ್ ಎಲ್ಲ ಕೆಲವರು ನಮಗೆ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದ್ರು. ಇವತ್ತು ಎಮ್ ಎಸ್ ರಾಮಯ್ಯ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಕೊಡ್ಸ್ ಕೊಡ್ಸೋಕ್ಕೆ ನಾನೆಲ್ಲ ಕರ್ಕೊಂಬಂದು ಚಿಕಿತ್ಸೆ ವ್ಯವಸ್ಥೆ ಮಾಡಿಸ್ತಾ ಇದ್ದೀನಿ. ಎಲ್ಲರೂ ಬಂದಿದ್ದಾರೆ ಪೇಷಂಟ್ಸ್ ಎಲ್ಲರನ್ನು ಚಿಕಿತ್ಸೆ ಪಡಿಸಿ ಮತ್ತೆ ಅವ್ರನ್ನ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಮಾಡಿಸ್ತೀನಿ.
ಸ್ವಲ್ಪ ಸ್ಲೋ ಆಗೋದು.